ಅಲ್ಬೇ ನಿನಗ ಹೇಳಾಕ್ ಬರ್ತೈತೆ ಇಲ್ಲ? ಹಾ, ದೊಡ್ಡದಾಗಿ ಅವು ಬಂಗಾರದ ಹೋಗಿ ತಗೊಂಡು ರೊಕ್ಕ ತಗೊಂಬರು, ನಿನ್ನ ಹೆಸರಿನಾಗ ಇಡ್ತೀನಿ ಹಂಗ ಹಿಂಗ ತಂದು ಅದು ಇದು ಅಂತ ಏನೇನ ಹೇಳ್ದಿ ನನಗ. ಮತ್ ಈಗೇನಾಯ್ತು? ಹಾ, ಅಲ್ಲಿ ಹೋಗಿ ಹಾ ಅಸಹ್ಯ ಮಾಡಿದಿ ಹಂಗೆ ಅವನ್ ಮುಂದೆ. ಅವ ನೋಡಿ ಹೆಂಗಂತಾನ, ಏನ್ ನಕಲಿ ತಗೊಂಬಂದ್ ಏನ್ ರೊಕ್ಕ ಲಪ್ಟಾಯಿಸ್ಬೇಕು ಅನ್ನಕತ್ತೀರೇನ್ರಿ, ಯಾರಿಗ್ ಟಪಿ ಹಾಕ್ಬೇಕು ಅನ್ನಕತ್ತೀರಿ, ಹಂಗ ಹಿಂಗ ಅಂತ ಹೆಂಗ್ ಒದರಾಡ್ದವ. ಎಷ್ಟ್ ಆಸೆ ಆಯ್ತು ನನಗ್. ನಿನ್ ಮಾತ್ ನಂಬ್ಕೊಂಡ್ ನಾ ಬಂದೆ ನಿನ್ ಜೊತೆ ಬಿಸ್ಲಾಗ. ಯಾಕ್ ಸಿಟ್ಟಿಗೆ ಬರ್ತಿ ತಂಗಿ? ನನಗರ ಏನ್ ಗೊತ್ತಿತ್ತನ? ಅಲ್ಲ, ನನಗೆ ಗೊತ್ತಿಲ್ಲ. ನಾ ನಮ್ಮವ್ವ ಬಂಗಾರದ ಕೊಟ್ಟ, ಅವು ಹ್ಯಾಂಗ್ ಚೇಂಜ್ ಅದು ಹ್ಯಾಂಗ್ ಬದ್ಲಾರ್ದು ಗೊತ್ತಾಗಲ್ಲಾಗೈತಿ. ನನಗ ಅನಸ್ತೈತಿ ಈಕಿನೇ ನಿಮ್ ಚಿಗೋನೆ ಮಾಡ್ಯಾಳ, ಯಾಕಂದ್ರ ಬಂಗಾರ ಕೊಡು ಬಂಗಾರ ಕೊಡು ಅನ್ನತಿಲ್ಲ. ನಾವ್ ಇಲ್ಲಾರ್ದಾಗ ಏನಾರೇ ಆ ತೇದ್ರಿ ಎಲ್ಲಾ ಚೆಕ್ ಮಾಡಿ ಏನಾರೇ ಆ ಜಾಗದಾಗ ಹಂಗಿಟ್ಟು ಹಿಂಗಿಟ್ಟು ಏನ್ ಮಾಡ್ಯಾರನ ಏನೋ ಗೊತ್ತಾಗಲ್ಲಾಗೈತಿ. ಅವರೇ ಏನ ಮಾಡ್ಯಾರ. ಗಂಡ ಇಂತ ಗಂಡು ಬಂದನ, ನಾ ಇಲ್ಲ ಇಲ್ಲ ಅನ್ನಕತ್ನಲ್ಲ, ಅದಕ್ಕ ಹಿಂಗ್ ಮಾಡಿದ್ರ ಹಿಂಗ್ ದಾರಿಗ್ ಬರ್ತಾ ತಂದ್ ಮಾಡ್ಯಾರ ಏನವ. ಕೈನ ನಮ್ಮವ್ವ ಯಾಕ ನಕಲಿ ಕೊಡ್ತಾಳ? ಆಕಿ ಏನ್ ಅಂತದ ಹರ್ಕತೈತಿ? ಸಣ್ಣಕ್ ಹಿಡ್ದಾಗಿನಿಂದ ನೋಡ್ಕೊತ ಬಂದೀನಿ, ಹಾಕೊಂಡ ಮಾಡ್ಯಾಳ, ಎಲ್ಲಾ ತಿರ್ಗ್ಯಾಡ್ಯಾಳ. ಪಾಲ್ಸಿವಾದ್ರ ಒಂದ್ ತಿಂಗಳದಾಗ ಇದ್ರಾಗ ದಿನ ಹಾಕೊಂಡ್ರ ಅವ್ ಕಲರ್ ಹೊಕ್ಕಾವ್, ನೀರ್ ಬಿದ್ದ್ ಬಿದ್ದ್. ಮತ್ತ ನಮ್ಮವ್ವ ದಿನ ಹಾಕೋತಿದ್ಲು. ಏ ತಿರುಗಿ ನಾ ದೊಡ್ಡಕಾಗುತ್ತ ನಾನು ಎಲ್ಲಾ ನೋಡಿನಿ, ಮತ್ತ ಹಂಗ್ಯಾಂಗ್ ಕೊಡ್ತಾಳ ನಮ್ಮವ್ವ? ಹಾಯ್ ಫ್ರೆಂಡ್ಸ್ ಎಲ್ಲಾರ್ಗು, ನಾನು ಭಾಳ ದಿನದಿಂದ ಆಯ್ತ ವಿಡಿಯೋನೇ ಹಾಕಿದ್ದಿಲ್ಲ, ಯಾಕಂದ್ರೆ ನನ್ಗ ಭಾಳನ ಹುಷಾರಿರ್ಲಿಲ್ಲ, ಹಂಗಾಗಿ ನಾನು ವಿಡಿಯೋ ಹಾಕಕ್ಕಾಗಿಲ್ಲ, ಅದಕ್ಕ ಸಾರಿ ಕೇಳ್ತೀನಿ. ಇನ್ ಮುಂದೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ. ಯಾವಾಗಾದ್ರೂ ಒಂದೇ ಸರಿ ಈ ಬಿಸಿಲಿಗೆ ಸುಸ್ತು ಸ್ವಲ್ಪ ಸುಸ್ತಾಗೋದು ಆರಾಮ್ ತಪ್ಪೋದು ಆಗತೈತಿ ಎಲ್ಲಾರು, ಹಂಗ ಸೇಮ್ ನಂಗೂ ಹಂಗ ಆಗತೈತಿ. ಸೊ ಯಾವಾಗಾದ್ರೂ ಮಿಸ್ ಆಗ್ಬೋದು, ಆದ್ರ ನಾನು ಆಲ್ಮೋಸ್ಟ್ ಆಲ್ ಹಾಕಕ್ ಟ್ರೈ ಮಾಡ್ತೀನಿ. ಯಾರು ತಪ್ಪು ತಿಳ್ಕೊಬೇಡ್ರಿ. ಏನಾರ ಮಾಡ್ಕೊತ್ ಕುಂದ್ರು, ನಿನ್ ಜೊತೆ ಎಲ್ಲಿ ಕದ್ದಿ ಕಡ್ಕೊತ್ ಕುಂದಿರ್ಲಿ. ಏನ ನಮ್ಮವ್ವ ಬಂಗಾರ ಕೊಡ್ತಾಳ, ಆ ರೊಕ್ಕ ಇಡ್ತಾಳ, ಹಂಗ ಹಿಂಗ ಆಸೆ ಪಟ್ಟು ಬಂದ್ನಲ್ಲ, ನನ್ ಚಪ್ಲಿ ತಗೊಂಡ್ ನಾನೇ ಹುಡ್ಕೋಬೇಕಾಗೈತಿ. ತಡಿ ಆರ್ತಿ, ಹಂಗ್ಯಾಕ್ ಮಾಡಕತ್ತಿ? ಹಾ, ನಾ ಏನ್ ಅಲ್ಲ ನಿಮ್ಮವ್ವ ನಾನೇ ನಿಮಗ್ ಮೋಸ ಮಾಡ್ತೀನಿ ಆ ಮತ್ತೆ ಅಲ್ಲ, ಇಟ್ಟು ದಿನಾನು ಅವ್ ನಕಲಿ ಇದ್ದು ಅಂದ್ರ ನಾ ಯಾಕ್ ಹಂಗ ಇಟ್ಕೋತಿದ್ನ? ಇಲ್ಲ ಹಂಗ ಹಿಂಗ ನಿಮ್ ಚಿಗೋನ್ ಮುಂದೆ ಯಾಕಂತಿದ್ದೆ ನನಗ್ ಗೊತ್ತಿತ್ತಂದ್ರೆ? ಹಾ, ಅಟ್ರ ಯೋಚನೆ ಮಾಡಲ್ಲ. ಹಾ, ಯೋಚನೆ ಮಾಡ್ಲಾರ ಹಂಗ ಸಿಟ್ಟಿಗೇರ್ ಹಂಗ ಹೊಂಟ್ ಬಿಟ್ಟಿ. ಯಾರಿಗ್ ಗೊತ್ತ ಯಾರ್ ನಂಬುದ ಯಾರ್ ಬಿಡುದ, ಏನಾರ ಮಾಡ್ಕೋತ ಹೋಗ ಕಡೆ, ನನಗೂ ಸಾಕಾಗೈತಿ. ಹ್ಮ್ ಬಂಗಾರ ಒಂದ್ ದಿನ ಹಾಕೊಳಕ್ ಕೊಡ್ಲಿಲ್ಲ ಮಾಡ್ಲಿಲ್ಲ, ನೀ ಹೇಳ್ದಂಗೆ ತಿಳ್ಕೊಂಡ್ ತಡಿ. ಹಾ, ತಗೊಂಡಾಳೆ ಮಾಡ್ಯಾಳೆ ಅಂತಂದ್. ಹಾ, ಈಗ ಅವು ಮೊದ್ಲೇರೆ ನನ್ ಮುಂದ್ ಹೇಳ್ಬೇಕ, ನಾರೇ ಚಂದಾಗಿ ತೆಗೆದಿಡ್ತಿದ್ದೆ. ಈಗ ನೋಡು, ಈ ಕಡೆ ಹೊಳೆಗೆಲ್ಲ ಹುಂಚೆ ಅಂತ ತೊಳ್ದಂಗ ಐತಿ. ಇಟ್ಟು ವರ್ಷ ಕಾಪಾಡ್ಕೊಂಡ್ ಬಂದಿ, ಯಾರ್ ತಗೊಂಡ್ರೆ ಏನ? ಈಗ ಅಕ್ಕಿ ಅಂತಾಳ ಚಿಗವ, ನನ್ ಕಡೆ ಇಲ್ಲ, ನಾ ನೋಡಿಲ್ಲ ಅಂದ್ರೆ ಏನ್ ಮಾಡ್ತಿ? ಎಟ್ಟೋಕೊಂದ್ ಬಂಗಾರ ಏನಾರ ಮಾಡ್ಕೊತ ಹೋಗುವ. ಎಲ್ಲಾ ನೋಡ್, ಸಿಟ್ ಮಾಡ್ಕೊಂಡ್ ಹೋದ್ಲು. ತಡಿ ಅವ ಆರ್ತಿ, ಬರ್ತೀನಿ, ಹಂಗ್ಯಾಕ್ ಹೊಂಟಿ, ಮನಿಗ್ ಹೋಗಿ ವಿಚಾರ್ಸುನು. ಏನಾರ ಹೇಳಿದ್ರ ನನ್ ಮೇಲೆ ಸಿಟ್ಟಿಗೆ ಬರ್ತಾಳ. ಏಟ್ ಹೇಳಿದ್ರು ನಂಬಿಕೆನೂ ಬರಲ್ಲಾಗೈತಿ ಈಗ ನನ್ ಮ್ಯಾಲ. ಬರ್ರಿ, ಯಾರ್ಯಾರು ಎಲ್ಲದಿರಿ? ತನುಜ, ಶಿಲ್ಪಾ, ಆ, ಸುಶೀಲಾ ಎಲ್ಲಾರು ಬರ್ರಿ. ಯಾರ್ಯಾರು ಎಲ್ಲದಿರಿ ಎಲ್ಲಾರು ಹೊರಗ್ ಬರ್ರಿ. ಬರೇ ಬರ್ರಿ ಅಂದ್ರ ಬರ್ತಾರನ? ಮಾತಾಡೋದೈತ್ ಬಾತ್ ಕರಿ. ಎದಕ್ ರತ್ತೀರಿ? ನಮ್ಗೆಲ್ಲರಿಗೂ ಕರ್ಸಿರಲ್ಲ, ಏನ್ ಹೇಳೋದಿತ್ತನ್ರಿ? ಎಲ್ಲಾರು ಬರ್ರಿ, ಏನೇನ್ ಮಾಡತ್ತೀರಿ ಹೊರಗ್ ಬರ್ರಿ ಅಂತಂದ್ರಿ. ಮಾತಾಡದಿದ್ದಲ್ಲೇ ಕರೆದಿರ್ಬೇಕಲ್ಲ ಹೊರಗೆ. ಒಂದಿಟ್ ತಡಿ, ಹೇಳುತನ ಪುರ್ಸತ್ತಿಲ್ಲನ?
ಎದಕ್ ಕರ್ದಿ ಹಂಗ?
ಹೇಳ್ತೀನಿ ಹೇಳ್ತೀನಿ ತಡೀರಿ. ನಾನು ಮನ್ಯಾಗ ಬಂಗಾರ ಇಟ್ಟಿದ್ದೆ, ಅವು ಕಾಣಲ್ಲಾಗ್ಯಾವ. ಕಾಣಲ್ಲಾಗ್ಯಾವ ಅಂದ್ರ ನಾ ತಗೊಂಡ್ ಹೋಗಿದ್ದೆ ಮುಂಜಾನೆ ಇದ್ದು, ಆದ್ರ ಅವು ನಕಲಿ ಆಗ್ಯಾವ. ಇದು ಹೆಂಗ? ಅದನ್ನ ಯಾರೇ ಬದ್ಲಿ ಮಾಡಿರ್ಬೇಕಲ್ಲ, ಬದ್ಲಿ ಮಾಡದಲ್ಲೇ ಅವು ನಕಲಿ ಆಗ್ಯಾವು. ಹಾ, ಕರೆ ಕರೆ ಇದ್ದ ಬಂಗಾರ ನಕಲಿ ಆಗಿ ಬದ್ಲಾಗೋದಕ್ಕ ಅವಕ್ಕೇನ್ ಕಾಲ್ ಬರ್ತಾವ, ಕೈ ಬರ್ತಾವ? ಏನ್ ದೇವ್ರ ಬಂದ ಬದ್ಲಾವಣೆ ಮಾಡ್ಬಿಟ್ನ? ಇದನ್ನ ಯಾರೇ ಮಾಡಿರ್ಬೇಕಲ್ಲ.
ಯಾ ಬಂಗಾರ, ಏನ್ ಸುದ್ದಿ, ನೀ ಏನ್ ಯಾವ ವಿಚಾರ ಬಗ್ಗೆ ಹೇಳತ್ತಿ ಅನ್ನೋದೇ ಗೊತ್ತಾಗಲಾಗೈತಿ.
ಯಪ್ಪ, ಅವು ಆ ಅಜ್ಜಿ ಇದ್ದು, ಅವ ಅಜ್ಜಿ ಸಾಯೋ ಮುಂದ ಬಂಗಾರ ಕೊಟ್ಟಿದ್ಲತ್ತ ಅವುಗ. ಅದಕ್ಕ ಅವು ಇಷ್ಟ್ ದಿನ ಗೊತ್ತಿದ್ದಿದ್ದಿಲ್ಲ, ಅವ ಅವ್ವ ತನ್ ಬಲ್ಲೆ ಇಟ್ಕೊಂಡಿದ್ಲು. ಈಗ ಅವು ಮಾರಿ ರೊಕ್ಕ ತಗೋಬೇಕತ್ತ ಅವ್ವ ಹೋಗ್ಯಾಳ. ಆದ್ರ ಅದ ಏನಾಗೈತಿ, ಅವ್ ನಕಲಿ ಅದಾವ್ರಿ, ನಮ್ ತಲಿ ಮೇಲೆ ಟೋಪಿ ಹಾಕಕ್ ಬಂದಿರೇನ, ಯಾರಿಗ್ ಪಂಗನಾಮ ಹಾಕಕ್ ಬಂದಿರಿ, ಇಂತಾವ್ ತಗೊಂಡು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಹಾಂಗ್ ಹಿಂಗ ಅಂತಂದ್ರು. ನನಗೆ ನಮಗ್ ಎಷ್ಟ್ ಆಸೆ ಆಯ್ತು ಗೊತ್ತನ? ಆ ಅವು ಒರಿಜಿನಲ್ ಇದ್ದಿದ್ದು ಈಗ ಬ ಏನು ಡೂಪ್ಲಿಕೇಟ್ ಆಗ್ಯಾವ. ಮತ್ ಇದನ್ನ ಯಾರೇ ಮಾಡಿರ್ಬೇಕಲ್ಲ.
ಏನ ಬಂಗಾರ? ಇಷ್ಟು ವರ್ಷ ಆಯ್ತು ನನಗೆ ಹಿಂಗ ಬಂಗಾರ ಐತಿ ಅದು ಐತಿ ಅಂತ ಹೇಳೇ ಇಲ್ಲಲ್ಲ ನೀನು.
ಹೆಂಗ್ ಹೇಳ್ತಾ ಹೇಳ್ರಿ ಮಾಮಾರಿ, ಅಕ್ಕ ಹೆಂಗ್ ಹೇಳ್ತಾ ಹೇಳ್ರಿ. ಹಾ, ಅವು ಅವು ಕೊಟ್ಟಿದ್ದು ನನಗ ಅಕ್ಕಗ ಇಬ್ಬರಿಗೆ ಸಮನಾಗಿ ಹಂಚ್ಕೋತ ಕೊಟ್ಟ. ಅವ್ ಇಷ್ಟು ವರ್ಷ ಆದ್ರೂ ನನ್ ತಲೆಗೆ ಇದ್ದಿದ್ದಿಲ್ಲ. ನಾ ಕೇಳ್ದೆ, ನನ್ ಪಾಲಿ ನನಗ್ ಕೊಡುವ ತಂದ್ ಅಂದಿದ್ದಕ್ಕ ಪಟ ಪಟ ತಗೊಂಡು ಮಾರಕ್ ಹೋಗ್ಯಾರ. ಮಾರಕ್ ಹೋಗಿದ್ದಕ್ಕ ದೇವ್ರೇ ಅವ್ರಿಗೆ ಬರಬ್ಬರಿ ಶಿಕ್ಷೆ ಕೊಟ್ಟಾನ. ಹಾ, ಮೋಸ ಮಾಡಕ್ ನೋಡಿದ್ರು ದೇವ್ರ ಬರಬ್ಬರಿ ಮಾಡ್ದ ಇವ್ರಿಗೆ.
ಹೌದೇನ? ಹಾ, ಹಂಗ್ ಮಾಡ್ಯಾ? ಅಲ್ಲ, ಅಕ್ಕಿ ಸುಶೀಲಾ ಅಂತ ಪಾಲಿಂದ ಏನೈತಿ ಅದು ಕೊಟ್ಟು ಬಿಡ್ಬೇಕಿಲ್ಲ. ಮತ್ ತಾಯಿದಂದ್ರ ಇಬ್ರಿಗೆ ಸಮ ಹೋಗ್ಬೇಕದು. ನೀ ಒಬ್ಬ ಇಟ್ಕೋತೀನಿ ಅಂದ್ರೆ?
ಮಾಡ್ದಕಿನ ಮಟ್ಟದಕಿನ ಎಲ್ಲ ಮಾಡಿ ಮಟ್ಟಿ ಆ, ಒಂದ್ ಮಾಡ್ದಕಿನ ಅದೇನಿ ನಾನೇ ತಗೋತೀನಿ. ಅಕ್ಕಿ ಏನೆಲ್ಲ ಐತಲ್ಲ. ಐತಿ ಅಂದ್ರ ನನಗೂ ಅವಂದ್ ನನ್ ಅವ್ವನ್ ನೆನಪಿಗತ್ ಬೇಕತ್ತಿರಲ್ಲನ? ಹಾ, ಏನ್ ಐತಿ ಅಂದ್ರೆ ಎಲ್ಲ ಹಂಗೆ ಬಂದ್ಬಿಟ್ಟಿರ್ತೈತಿ, ಕಷ್ಟಪಟ್ಟು ಎಲ್ಲ ದುಡ್ದಾಗೆ ಬರುದಲ್ಲ.
ನೀವು ಮಾಡುದು ತಪ್ಪೇ ಐತ್ರಿ. ಯಾಕ ಅವ್ರ ಈಗ ಅತ್ತಿಯವರು ಏನದಾವು ಅದು ಸಮಪಾಲ ಅಕ್ಕಿಗೆ ಬೇಕು ಅಂತ ಅನ್ನತಾಳ. ಹೋಗ್ಲಿ ಬಿಡು, ಬ್ಯಾಡ, ಎದಕ್ ಆಸ್ತಿ ಮಾಡ್ತೀನಿ, ನಮ್ದೇ ಕೊಟ್ಟಾನ ತಂದೆ. ನಮ್ಮ ಅವ್ವನ್ ನೆನ್ಪಿಗೆ ನನಗ್ ಬೇಕಲ್ಲ ಅಂತ ಅನ್ನಕತ್ತಾಳ.
ಹಾ, ಮತ್ತ ನಿನ್ ಗಂಡ ಅಂತ ಹೇಳತನ ಬಿಟ್ ಬಿಡೋಲ್ಲ, ನಿನಗೆ ಎದಕ್ ಬೇಕು? ಹಾ, ಈಗ್ಲೇ ಖರೀತ್ ನನಗ. ಈಗ ಬಂಗಾರ ನನ್ನ ನಿನ್ನ ಮದ್ ನಡ್ಬರ್ಕ್ ಜಗಳ ಆಗಿದೆ ಬಂಗಾರ ಸಂಬಂಧ ಕೊಡು ಅಂತಂದ. ನಾನು ಕೊಟ್ಟಿಲ್ಲಲ್ಲ, ಅವು ನಾ ಇಲ್ಲಾರ್ದಾಗ ಹಂಗ ಹಿಂಗ ಮಾಡಿ ನಾಟಕ ಮಾಡ್ಕೋತು ಅವು ಎಲ್ಲ ತೆಗೆದು ಮಾಡಿ ಈಗ ಅವು ತಗೊಂಡು ಒರಿಜಿನಲ್ ತಗೊಂಡು ಅದ್ರಾಗ ಡೂಪ್ಲಿಕೇಟ್ ಇಟ್ಟು ನನಗ ಆಟ ಆಡ್ಸತ್ತೀಯನ ಈಗ ನೀನ್?
ನೋಡು ಅದ ಸುಮ್ ಕೂತೀನಿ ಸುಮ್ ಕೂತೀನಿ ಅಂತಂದು ನನ್ ಮೇಲೆ ಬರಕ್ ಹೋಗ್ಬೇಡ ನೀನು. ಹಾ, ನಿನಗ ಬಂಗಾರ ಕೊಡು ಅಂತ ಹೇಳಿನಿ. ನಿನ್ ನಿನ್ ಕೊನೆಗ್ ಬಂದು ನಿನ್ ಟೇಜ್ರಿ ತೆಗೆದು ನೋಡುದು ಅಂತ ಇಂತ ಹೊಲಸು ಬುದ್ಧಿ ನನ್ ಕಡೆ ಇಲ್ಲ. ನನ್ನ ಪಾಲಿಂದ ಏನೈತೆ ನನಗ್ ಕೊಟ್ಟು ಬಿಡು. ಹಾ, ಇಕ್ಕಿ ಹಿಂಗ ಕೇಳ್ತಾ ನೀವ್ ಏನಾರೇ ಅವ್ವ ಮಗಳು ಸೇರಿ ಇದನ್ ಹೊಸ ನಾಟಕ ಶುರು ಮಾಡ್ರಿನ, ಹಿಂಗ್ ಹೋಗುನು ಹಿಂಗ್ ನಕಲಿ ಅದಾವು ನೀವೇ ಬದಲಾಯಿಸಿ ಅಂತ ನನ್ ಮೇಲೆ ಬರಕ. ಹಾ, ನೀವ್ ಇದೆ ಅಂತದ ಆಟ ಹುಡಿರಂತೀನಿ ನಾನು. ನನ್ನ ಪಾಲಿಂದ ಏನೈತೆ ನನಗ್ ಕೊಟ್ಬಿಡ್ರಿ. ನಾ ಯಾಕ ಈ ಅಲ್ಲ ಈಗ ತಂಗಿ ಎಷ್ಟ್ ಬಾಯಿ ಬಿಟ್ಟು ಕೇಳಾಕತ್ತ ತಿರುಗಿ ಎಷ್ಟ್ ದಿನ ಆಯ್ತು ನಾ ಕೇಳಾಕತ್ತು, ಆದ್ರೆ ನೀನ್ ಕೊಡ್ಬೇಕು ಹೌದಪ್ಪ, ಆಕಿನ ಪಾಲಿಂದ ಈಗ ಕೊಡ್ಬೇಕು ಅನ್ನೋದು ನಿನಗ ಬರಲ್ಲ ಐತಿ, ನನಗ್ ಹೆಂಗ ಅಕ್ಕ ಅನ್ನೋ ಪ್ರೀತಿ ಉಳಿತೈತಿ ನಿನ್ ಮೇಲೆ. ಹಾ, ಕೊಟ್ಟು ಬಿಡು ಹಂಗಾದ್ರ ಅಂದ ನನಗ.
ನೋಡ್ಬೇ ಆ ಚಿಗವ್ ಹೆಂಗ್ ತಿರುಗ್ ಬಿದ್ಲು. ಹಾ, ತಾವೇ ಮಾಡಿ ಮತ್ ನಮ್ ಮೇಲೆ ಹಾಕತ್ತಾರ, ನೀವೇ ಮಾಡಿರಿ ಅಂತಂದ್. ಅತ್ತಿರಿ ತಡೀರಿ ತಡೀರಿ, ಮೊನ್ನೆ ಅತ್ತಿಯರ್ ಕೇಳಿದಾಗ ಬಂಗಾರ ಕೊಡು ಮಾಡು ಅಂತ ಅಂದ್ರು. ಮತ್ತ ಅವಾಗೆ ನೀವು ಬಂಗಾರ ಇಲ್ಲ ನನ್ ಕಡೆ, ಯಾವ ಬಂಗಾರ ಏನು ಅಂತಂದ್ರಿ. ಮತ್ ಈಗ ಎಲ್ಲಿದ್ ಬತ್ ಬಂಗಾರ?
ಕರೆಕ್ಟ್ ಕೇಳಿದಿ ನೋಡಕ್ಕ ನೀ, ಕರೆಕ್ಟ್ ಕೇಳಿದಿ. ಹಾ ಬಂತ್ ನೋಡಿ ಈಗ. ಹೌದು, ನನಗೂ ಇದು ಹೊಳದೇ ಇಲ್ಲ ನೋಡು. ಹಾ ಹೌದ್ರಿ ಅತ್ತಿರಿ. ಹಾ ಕೇಳೋದು ಬರಬ್ಬರಿ ಐತಿ. ನಿಮ್ ಮೊನ್ನೆ ಜಗಳ ತೆಗ್ದಿದ್ರತ್ತ, ಬಂಗಾರ ಇಲ್ಲ ಯಾ ಅವ್ವ ಏನು ಕೊಟ್ಟಿಲ್ ಬಂಗಾರ ಹಂಗಿಂಗ ಅಂದ್ರತ್ತ, ಈಗ ಹೆಂಗ್ ಬತ್ ಮತ್ತೆ?
ಸುಮ್ ಕೂತ್ ಬಿಡು, ನಿಂದ ಎಷ್ಟ್ ಐತೆ ನೋಡ್ಕೊಂಡ್ ಸುಮ್ ಕುಂದ್ರ.
ಹ್ಮ್, ಆಕಿನ್ ಬಾಯಿ ಮುಚ್ಚಿಸ್ಬೋದು. ಈಗ ನನಗ್ ಹೇಳ, ಹಾ ಮೊನ್ನೆನೆ ನಾನು ನಿನಗ ಕೊಡು ಅಂತಂದೆ, ಕೊಡು ಅಂದಾಗ ಏನಂದಿ ನೀನು? ಯಾ ಬಂಗಾರ ಇಲ್ಲ, ಏನ್ ಒಂದ್ ಗುಂಜಿ ಬಂಗಾರ ಇಲ್ಲ ಅತ್ತ ನೀ ಅಂದಿ. ಮತ್ ಈಗ ನಾನೇ ತಗೊಂಡಿನಿ ಅಂತ ನೀ ನನ್ನ ಮೇಲೆ ಹಾಕಕತ್ತಿ. ಬಂಗಾರ ಇಲ್ಲ ಅಂದ್ಮೇಲೆ ನಾ ನಿನ್ನ ಬಂಗಾರ ಎಲ್ಲಿ ತಗೊಳಕ್ ಹೋಲಿ? ಹಾ, ತಗೊಂಡಿದ್ರೆ ನಾ ಇಟ್ಟೊತ್ನ್ಯಾಗ ಇದ್ದ ಇರ್ತಿದ್ದೇ ಇಲ್ಲ. ನಿನ್ ನಿನ್ಗತೆ ಹೊಲಸು ಗುಣನೂ ಇಲ್ಲ ನನಗ. ನಿನ್ ಪಾಲಿಂದ ಏನೈತಿ ನೇರ ನೇರಿ ಬಂದ್ ಕೈ ಸಿಕ್ಕಿದ ನನ್ ಪಾಲಿಂದ ಇಟ್ಟೈತಿ, ಇಟ್ಟು ತಗೊಂಡಿನಿ, ನಿಂದ ನೀ ತಗೋ ಇಟ್ಟು ಹೊಕ್ಕಿದ್ದೆ ನಾನು.
ಹ್ಮ್ ಹೇಳೀಗ ಕೇಳಾಕತ್ತಾರಲ್ಲ, ಏನ್ ಸುಮ್ಮನೆ ನೆಮ್ಮದಿದಿಂದ ಇರಾಕ್ ಬರುದಿಲ್ಲ ನೋಡು. ಒಂದಿಲ್ ಒಂದ್ ಕಿರಿ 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 ಮನ್ಯಾಗ ಇದ್ದಿದ್ದೆ.
ಆ, ಅವಾಗ ಇದ್ದಿದ್ದಿಲ್ಲ, ಆ, ಇದ್ದು ಆ, ಬಂಗಾರ ಆ, ನೀನೇ ತೊಂದಿ ಅದು ಕೊಡು.
ಇದ್ದಿದ್ದಿಲ್ಲತಿ, ಈಗ ಬಂದಾವತಿ, ಏನ್ ಕಾಲ್ ಬಂದವನು ಬಂದಿಂದ?
ನೋಡ್ ಚಿಗವ್ವ, ಈ ನಾಟಕ ಎಲ್ಲ ಬೇಡ. ಅವನ್ ಬಲ್ಲಿ ಆ, ಇದ್ದು ಬಂಗಾರ ಅಜ್ಜಿನು ಆಕಿ ಎಲ್ಲ ನಾನೇ ಮಾಡಿನಿ, ನಾ ಯಾಕ್ ಕೊಡ್ಲಿ ಅಂತ ಇಟ್ಕೊಂಡಿದ್ದ, ಆಕಿನ್ ಬರಬ್ಬರಿನೇ ಐತಿ. ಮತ್ ಈಗ ಅವು ಕಾಣಲ್ಲಾಗ್ಯಾವ. ಕಾಣಲ್ಲಾಗ್ಯಾವ ಅಂದ್ರೆ ಜಗಳ ಆಗಿದ್ದೆ ನಿಮ್ಮಿಬ್ರ ನಡ್ಬರ್ಕ ಒಂದ್ ನೀನೇ ತಗೊಂಡಿರ್ತಿ, ಮತ್ತೆ ಯಾರ್ ತಗೋತಾರ? ಅದನ್ ಬಿಟ್ಟು ಬೇರೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ.
ನೋಡುವ, ನಾನು ಹೇಳಾಕತ್ತೀನಿ ನಿನಗ, ನಾನು ಬಂಗಾರ ತಗೊಂಡಿದ್ರು ಬಡ ಬಡ ತಗೋತಿದ್ದೆ, ನಾನ್ ಪಾಲಿಂದ ಏನೈತಿ ನಾ ತಗೊಂಡು ನಿಂದ ಇಟ್ಟೈತ್ ನೋಡಕ್ ನಿನ್ ಕೈಯಾಗ ನೇರ ನೀರು ಕೊಟ್ಟು ಹೋಗಿದ್ದೆ. ನಾ ತಗೊಂಡಿಲ್ಲ ಅಂತ ಹೇಳಾಕತ್ತೀನಿ. ಈಗ ನೀವೇನ್ ಹೊಸ ಆಟ ಕಟ್ಟಿ ನನಗ್ ಗೊತ್ತಾಗಲಾಗೈತಿ. ನನಗ್ ಸುಮ್ಮನೆ ಕಿರಿಕಿರಿ ಮಾಡಕ್ ಬರ್ಬೇಡ್ರಿ. ತಡೀರಿ ತಡೀರಿ ಅತ್ತಿರಿ, ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ, ನಾ ಹೇಳ್ತೀನಿ ಬಿಡಿಸಿ. ನೀವು ಆರ್ತಿ ನಿನ್ನೆ ಅಲ್ಲಿ ಕೊನೆ ಕೂತು ಮಾತಾಡಕತ್ತಿದ್ದು, ಬಂಗಾರ ತೋರ್ಸಿದ್ದು ನಾವಿಬ್ರು ನೋಡಿ, ಯಾರು ಶಿಲ್ಪಕ್ಕ ನಾನು ನೋಡಿ. ಹಾ, ನೀವು ಇಟ್ಟು ದಿನ ಆದ್ರೂ ನನ್ ಕಡೆ ಬಂಗಾರ ಇಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತಂದ್ರಿ. ಎಲ್ಲಿದ್ ಬರ್ತದ ಬಂಗಾರ? ಈಗ ಹೇಳಿದ್ರಿ ಇತ್ತು ಅಂತಂದ್ರು. ಅಟ್ಟಿತ್ತಂದ್ರ ಅವ್ರ ಪಾಲಿಂದ ಅವ್ರಿಗೆ ಕೊಟ್ಟು ಬಿಡ್ಬೇಕಿಲ್ಲ. ಹಾ, ಅದು ನಿಮ್ಗೆ ಅಟ್ಟೆ ಸಂಬಂಧಪಟ್ಟಿದ್ದಲ್ಲ, ಅದು ಅವ್ರ ತಾಯಿದೈತಿ, ಅವ್ರಿಗೆ ಅವ್ರ ತಾಯಿ ನೆನಪಿಗತ್ ಬೇಕಂತಿರ್ತೈತಿ, ಕೊಟ್ಟು ಬಿಡ್ಬೇಕಾಗಿತ್ತು.
ಅಂದ್ರ ನೀವು ನೋಡಿರಂದ್ರ ನೀವೇ ತಗೊಂಡಿರಂಗಾದ್ರ ಬಂಗಾರ. ಹೌದ್ರಿ, ನಾವೇ ತಗೊಂಡಿವಿ. ಅದನ್ನ ಬದ್ಲಾಯಿಸಿಟ್ಟವ್ರು ನಾವೇ ಅದೀವಿ. ಯಾಕಂದ್ರ ಕಣ್ ಮುಂದೆನೆ ಅನ್ಯಾಯ ಆಗಕತ್ತಿದ್ರ ಅದನ್ನ ನೋಡ್ಕೊಂಡ್ ಸುಮ್ ಇರಾಕ ನಮ್ ಕಡೆಯಿಂದ ಆಗ್ಲಿಲ್ಲ. ಅವ್ರೇನು ಒಟ್ಟು ನನಗ ಬೇಕು ಅಂತ ಕೇಳಿಲ್ಲಲ್ಲ ಸಣ್ಣ ಅತ್ತಿಯರು. ನನ್ನ ಪಾಲಿಂದ ಏನೈತ್ ನನಗ್ ಕೊಡು ಅಂತಂದ್ರು, ನೀವು ಕೊಟ್ಟು ಬಿಡ್ಬೇಕಾಗಿತ್ತು. ಅದಕ್ಕೆ ದೇವ್ರು ಮೆಚ್ತಿದ್ದ.
ಅಂತದ್ರಾಗ ಎಲ್ಲ ನನಗೆ ಆಗ್ಲಿ ಅಂತಂದ್ರ ಅದು ಆಸೆ ಅನ್ನಲ್ಲ, ಅದಕ್ಕೆ ದುರಾಸೆ ಅಂತಾರ. ತಗೊಂಬ ಹೋ, ನಿನ್ನೆ ತೆಗೆದಿಟ್ಕೊಂಡಿತ್ತು.
ಹ್ಮ್ ನಿನ್ನಂತ ಕೆಟ್ಟ ಬುದ್ಧಿ ನನಗಿಲ್ಲ ನೋಡು. ಅದನ್ನ ನಿನ್ ಸಸ್ತ್ಯಾರೆ ನೋಡಿ ಅವ್ರಿಗೆ ತಪ್ಪನಿಸಿ ಅವರೇ ಇದನ್ನ ಮಾಡ್ಯಾರ. ಅವ್ರಿಗೆ ಅಷ್ಟು ಸಣ್ಣ ವಯಸ್ಸಿದ್ದವ್ರಿಗೆ ಅವ್ರಿಗೆ ಇದು ನೀ ಮಾಡೋದು ತಪ್ಪು ಅಂತ ಅನಿಸ್ದಾಗ ನಿನಗೆ ಯಾಕೆ ಅನಿಸ್ಲಿಲ್ಲ? ಹಾ, ಅವ್ರು ಹೊರಗಿನವ್ರು ಬಿಡು, ನೀ ನನಗೆ ಯಾಕಲ್ಲ ಎಟ್ಟೆ ಸ್ವಂತ ನಿನಗೆ ಗೊತ್ತಾಗ್ಲಿಲ್ಲ. ವಯಸ್ಸಿನಾಗ ದೊಡ್ಡವರಾದ್ರ ಅಷ್ಟೇ ದೊಡ್ಡವರಲ್ಲ, ತಿಳುವಳಿಕೆ ಒಳಗೂ ದೊಡ್ಡವ್ರು ಇರ್ಬೇಕು. ಅತ್ತಿರಿ, ಇದು ನಿಮ್ದು ಒರಿಜಿನಲ್ ಬಂಗಾರ ರೀ, ತಗೋರಿ. ಈಗರೇ ಅವ್ರ ಪಾಲಿಂದ ಅವ್ರದ್ದು ಏನೈತೆ ಅವ್ರಿಗೆ ಕೊಟ್ಟು ನಿಮ್ ಪಾಲಿಂದ ಏನೈತೆ ತಗೊಂಡು ಸುಮ್ಮಿರ್ರಿ. ನಿಮ್ ಸಂಬಂಧ ಇನ್ನ ಚಂದ ಉಳಿತೈತಿ. ಅದನ್ ಬಿಟ್ಟು ಎಲ್ಲಾ ನನಗೆ ಆಗ್ಲಿ ಅನ್ನೋ ದುರಾಸೆ ಬೇಡ. ಯಾಕಂದ್ರ ಅವರು ನಿಮ್ ತಂಗಿನೇ, ಬೇರೆಯವರಲ್ಲ.
ಇವ ಬಂಗಾರ ಕೈಗೆ ಬತ್ತಲ್ಬೇ, ನೀ ಅದಕ್ ಕೊಡ್ತಿ, ಕೊಡಕ್ ಹೋಗ್ಬೇಡ. ಸುಶೀಲಾ ಬಾ ಇಲ್ಲಿ, ಈಗ ತಗೋ ಬಂಗಾರ. ನಾನು ದುರಾಸೆಯಿಂದ ಎಲ್ಲ ನಾನೇ ಮಾಡೀನಿ ಹಂಗ ಹಿಂಗ ಅನ್ಕೊಂಡು ನಾನು ತಗೊಂಡೆ. ಬಂಗಾರ ನನಗ್ ಬೇಡ, ನೀನೇ ತಗೋ. ನಿನ್ ಪಾಲಿಂದ ಏನೈತಲ್ಲ ನೀನೇ ತಗೋ. ಆ, ನಾನು ತಪ್ಪು ಮಾಡಿದ್ನವ, ಯಾಕಂದ್ರ ಬೆನ್ನಿಲ್ ಬಿದ್ದ ತಂಗಿಗೆ ನಾನು ಮಾಡ್ಬಾರ್ದಾಗಿತ್ತು. ನನಗ ವಯಸ್ಸಿನಾಗ ದೊಡ್ಡಕ್ಕಿ ಆದ್ರ ಬುದ್ಧಿಲ್ಲ, ಸಣ್ಣ ವಯಸ್ಸಿನವ್ರು ಅವರಾಗಿ ಬುದ್ಧಿ ಹೇಳ್ಕೊಟ್ರು. ವಯಸ್ಸಾದ್ರ ಅಷ್ಟೇ ಇಲ್ಲ, ತಿಳುವಳಿಕೆ ಒಳಗೂ ಆ ದೊಡ್ಡವ್ರು ಇರ್ಬೇಕನ್ನೋದು ಹೇಳ್ಕೊಟ್ರು. ಅದಕ್ಕ ನಿನ್ ಪಾಲಿನ ತಗೋರ್ವ. ನಾನ್ ನಿನಗೆ ಇಷ್ಟು ದಿನ ಬಾಳ ಪಾಪ ಅನಿಸಿದ್ಯಾ, ಅಯ್ಯೋ ಅನ್ಸಿದ್ಯಾ ನಿನಗ, ತಗೋ.
ನನಗ ಈ ಬಂಗಾರ ಬ್ಯಾಡಕ್ಕ. ಯಾಕ್ ಗೊತ್ತನ? ನೀನು ಅಕ್ಕಾಗಿ ಒಂದ ಮಾತಿಗೆ ಆಯ್ತು ನಿನ್ ಪಾಲಿನ ತಗೋ ನನ್ ಪಾಲಿನ ತಗೋತೀನಿ ಅಂದಾಗ ಪ್ರೀತಿ ಉಳಿತಿತ್ತು. ಹಾ, ನೀನ ತಗೋ ಅಂದ್ರ ನನಗ್ ಬ್ಯಾಡ ಅನ್ಬೇಕಂತ ಅನಸ್ತಿತ್ತು. ನೀನು ಹಠ ಹಿಡಿದ್ ಬಿಟ್ಟಲ್ಲ, ಕೊಟ್ಟಿದ್ನ ನೋಡಿದ್ದೆ ಅವು ಕೊಟ್ಟಿದ್ ಬಂಗಾರ. ನೀ ಇಲ್ಲ ನನ್ ಕಡೆ ಒಂದ್ ಗುಂಜಿನೂ ಇಲ್ಲ, ಎಲ್ಲ ನನಗೆ ಆಗ್ಲಿ ಹಂಗ ಹಿಂಗ ಅಂದಾಗ ನನಗೂ ಹಠ ಹುಟ್ಟಿತು. ಈಕಿ ಅಕ್ಕ ತಂಗಿ ಬಾಂಧವ್ಯ ನೋಡ್ಲಿಲ್ಲ, ತಂದೆ ತಾ ಸ್ವಾರ್ಥಕ್ಕೆ ಪಡ್ಕೊಳತ ಅಂದ್ಮೇಲೆ ನನಗೂ ಸ್ವಾರ್ಥಕ್ಕೆ ನನ್ ಪಾಲ್ ನನ್ ನನ್ನಷ್ಟಕ್ಕೆ ನಾನು ಸ್ವಾರ್ಥಿ ಆಗ್ಬೇಕನ್ನೋದು ನನ್ನಲ್ಲಿ ಹುಟ್ಟುಗೊತ್ತು. ಹಂಗಾಗಿ ನಾ ಹೇಳ್ದೆ, ಬೇಡ ನನಗ್ ಬಂಗಾರ, ನನ್ಗ ರಗಡ್ ಕೊಟ್ಟನ್ ದೇವ್ರ ಏನು ಕಡಿಮೆ ಮಾಡಿಲ್ಲ, ನೀನೇ ಇಟ್ಕೋ.
ಬೇಡವಾ, ನಾ ತಪ್ಪ ಮಾಡೀನಿ, ನಾ ಒಪ್ಕೊಂಡಿನಿ. ಹಾ, ಅದಕ್ಕ ನಾ ನಿನ್ ಕಡೆ ಕ್ಷಮೆನೂ ಕೇಳ್ತೀನಿ. ಅವನ್ ಬಂಗಾರ ನಿನಗೂ ಸಂಬಂಧಪಟ್ಟಿದ್ದು, ನನಗೂ ಸಂಬಂಧಪಟ್ಟಿದ್ದು. ನಿನ್ ಪಾಲಿಂದ ಏನ್ ಬರ್ತೈತಿ ನೀ ತಗೋ, ನನ್ ಪಾಲಿಂದ ಬರ್ತೈತಿ ನಾ ತಗೋತೀನಿ. ಎಲ್ಲಾ ನೀನ ತಗೋ ಅಂತಂದು ಬೇಡ.
ಹಂಗೆ ಎಲ್ಲ ನನಗ ತಗೋ ಅಂತ ಹೇಳತ್ತಿಲ್ಲ, ಅದನ್ನು ಬೇಡ. ಆಯ್ತು ಹಂಗಾದ್ರೆ ಇಬ್ರು ಚಂದಾಗೆ ಇರುನು, ನಿನ್ ಪಾಲಿನ ನೀ ತಗೋ, ನನ್ ಪಾಲಿನ ನಾ ತಗೋತೀನಿ. ಆಯ್ತು, ಈ ಬಂಗಾರ ಸಂಬಂಧ ಏನು ಇಬ್ರದು ಬಾಂಧವ್ಯ ಸಂಬಂಧ ಕಳ್ಕೊಳ್ಳೋದು ಬೇಡ.
ಹೌದ್ರಿ ಅತ್ತಿರಿ, ಸಣ್ಣ ಅತ್ತಿಯರ್ ಹೇಳೋದು ಬರಬ್ಬರಿನೇ ಐತಿ. ಈಗ ಇಬ್ರು ಚಂದ ಅದಿರಿ, ನಿಮ್ ಪಾಲಿಗೆ ನೀವು ತಗೋರಿ, ಅವ್ರ ಪಾಲಿಂದ ಅವ್ರು ತಗೋತಾರ. ಇಬ್ರು ಚಂದಿರ್ರಿ. ದುಡ್ಡ ಇವತ್ತಲ್ಲ ನಾಳೆ ಬಂದ ಬರ್ತೈತಿ, ಆದ್ರ ಸ್ನೇಹ ಪ್ರೀತಿ ಇದ್ಯಾವ್ದು ಬರೋದಿಲ್ಲ. ಆ, ಏನ ಅಂತಾರಲ್ಲ ಗಾದಿ ಮಾತ್ ದೊಡ್ಡೋರು, ತಾಂಬ್ರ ದುಡ್ಡು ತಾಯಿನ ಮಕ್ಕಳನ್ನ ಕೆಡಿಸ್ತು ಅಂತ ಅನ್ನಂಗ ಆಗ್ಬಾರ್ದು. ಇದ್ರ ಬೇಕಾದಂಗ ದುಡಿದು ಬಳಸ್ಕೋಬಹುದು.
ಎಲ್ಲಾನು ಇದ್ದು ಆರೋಗ್ಯ ಇಲ್ಲ ಅದು ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ತಗೊಂಡ್? ಆಯ್ತು, ಇಷ್ಟು ಈಗ ಮತ್ತೆಲ್ಲ ಅಷ್ಟೆಲ್ಲ ಜಗಳ ತೆಗ್ದಿ ಮಾಡಿದ್ವಿ, ಮತ್ತೆ ಒಂದಾದ್ವಿಲ್ಲ. ಆಯ್ತು ಬಿಡು, ನಿನ್ ಪಾಲಿ ನೀ ತಗೋ, ನನ್ ಪಾಲಿ ನಾ ತಗೋತೀನಿ. ಹಿಂಗ ಪ್ರೀತಿ ವಾತ್ಸಲ್ಯದಿಂದ ಯಾವಾಗೂ ಇರೋಣತ್. ಆ
ನಮ್ಮ ಅವ್ವ ಒಂದ್ ಬುದ್ಧಿನೇ ಇಲ್ಲ. ಆಯ್ತು ತಗೋ, ಹಿಂಗ ಇನ್ ಮುಂದೆ ಚಂದ ಇರೋಣ. ಬರೀ ಎಲ್ಲಾರು ಸೇರಿ ಊಟ ಮಾಡೋಣ. ನಾನ್ ಮಾಡಿದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಇನ್ನೊಂದ್ಸರಿ.
ಹೋಗ್ಲಿ ಬಿಡು, ಎದಕ್ ತಲೆ ಕೆಡ್ಸತಿ? ಈಗ ಒಂದ್ ಹಂತಕ್ ಬತ್.